ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ 2024-25ನೇ ಸಾಲಿನ ಮಧ್ಯಂತರ ಬಜೆಟ್ಗೆ ಎಲ್ಲೆಡೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಜಿಲ್ಲೆಯ ಜನರು ಬಜೆಟ್ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ಮುನಿವೆಂಕಟಸ್ವಾಮಿ, ರಾಜ್ಯದಲ್ಲಿ ಕೌಶಲ್ಯ ಕೇಂದ್ರಗಳನ್ನು ತರುವುದರ ಮೂಲಕ ನಿರುದ್ಯೋಗ ಯುವಕ ಯುವತಿಯರಿಗೆ ತರಬೇತಿ ನೀಡಿ ಆರ್ಥಿಕ ಸಬಲತೆಯನ್ನು ಬಲಗೊಳಿಸಬಹುದಾಗಿದೆ ಎಂದರು.
ಸ್ಥಾಪನೆ ಮಾಡಿದ್ದಾರೆ. ಅದರ ಜೊತೆಗೆ ಯುವಕರಲ್ಲಿ ನಿರುದ್ಯೋಗ ಸಮಸ್ಯೆ ಅನ್ನುವಂಥದ್ದು ಹೆಚ್ಚಾಗಿ ಅದನ್ನ ತಡಿಬೇಕು ಅಂತಂದ್ಬಿಟ್ಟೆ ಮೊದಲೇ ಪ್ರಾರಂಭದಲ್ಲೇ ಸರ್ಕಾರ ಬಂದಂಥ ಸಂದರ್ಭದಲ್ಲೇ ಅದನ್ನ ಹೆಚ್ಚು ಹೆಚ್ಚು ಒತ್ತು ಕೊಡಬೇಕು ಅಂತ ಪ್ರಯತ್ನ ಮಾಡ್ತಿದ್ರು. ಹಾಗಾಗಿ ಆ ಪ್ರಯತ್ನವನ್ನು ನೀಗಿಸುವಂಥದ್ದಕ್ಕೆ ಇದು ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಬಜೆಟ್ನ ಒಂದು ಯೋಜನೆ ಅಂತಲೇ ಬಯಸ್ಬೋದು.
ಪ್ರಧಾನಮಂತ್ರಿ
ಅಕ್ಷಯ್, ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನೆಯಡಿ ಯುವಕರಿಗೆ ಆಧುನಿಕ ತಂತ್ರಜ್ಞಾನದ ಮೂಲಕ ಹೆಚ್ಚಿನ ಉದ್ಯೋಗ ಸೃಷ್ಟಿಸಬಹುದಾಗಿದೆ ಎಂದು ತಿಳಿಸಿದರು.
ಯೊಂದಿಗೆ ಮುಂದೆ ಬರಲು ಸಹಕಾರಿಯನ್ನು ನೀಡಿದೆ. ಅದೇ ರೀತಿ ಯುವಜನರು AI ಹಾಗೂ ರೋಬೋಟಿಕ್, ಡ್ರೋನ್ ಮುಂತಾದ ಗ್ರಾಫಿಕ್ಸ್ ಮೂಲಕ ಅದನ್ನು ಉಪಯೋಗಿಸಿಕೊಂಡು ಹೆಚ್ಚಿನ ಅವಕಾಶಗಳೊಂದಿಗೆ ಸದುಪಯೋಗ ಪಡೆದುಕೊಂಡು ಸಮಾಜದಲ್ಲಿ ಮುಂದೆ ಬರಲು ಸಹಕಾರಿ ನೀಡಿದೆ.
ರವಿ, ರಾಷ್ಟ್ರೀಯ ಗೋಕುಲ್ ಮಿಷನ್ ಮೂಲಕ ಡೈರಿಗಳನ್ನು ಹೆಚ್ಚಿಸಲಾಗುತ್ತದೆ, ಇದರಿಂದ ಹೈನೋದ್ಯಮಕ್ಕೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತುಂಬ ಪ್ರಾಮುಖ್ಯತೆಯನ್ನು ಉತ್ಪತ್ತಿ ಹೌದು, ಡೈರಿಗಳು ಆಗ್ತವೆ, ಹಾಲು ಉತ್ಪಾದನೆ ಜಾಸ್ತಿ ಆಗ್ತದೆ. ಅದರಿಂದ ಐಸ್ ಕ್ರೀಮು ಮತ್ತು ಹಾಲು, ಆಮೇಲೆ ತಕ್ಕಂಥ ಜ್ಯೂಸುಗಳು ಇವೆಲ್ಲ ಆದಾಗ ರೈತರಿಗೆ, ರೈತರ ಮಕ್ಕಳಿಗೆ ಮತ್ತು ಕುಟುಂಬಗಳಿಗೆ ತುಂಬ ಅನುಕೂಲ ಆಗ್ತದೆ.
ಸಣ್ಣ ಮತ್ತು ಮಧ್ಯಮ
ಸ್ಥಳೀಯರಾದ ನಾಗೇಂದ್ರ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಉತ್ತಮ ಬಜೆಟ್ ಆಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬಾ ಅನುಕೂಲ ಆಗಿದೆ. ಈ ಮುಂದೆ ಬ್ಯಾಂಕ್ಗಳಲ್ಲಿ ಲೋನ್ಗಳು ಮೀನಾಮೇಷ ಎಣಿಸ್ತಾ ಇದ್ರು. ಆದರೆ ಈಗ ಈ ಪ್ಯಾಕೇಜ್ ಇಂದ ಬ್ಯಾಂಕ್ನಲ್ಲಿ ಬೇಗ ಲೋನು ಸಿಗುತ್ತದೆ. ಮಧ್ಯಮ ವರ್ಗದ ಯುವಕರಿಗೆ ಮತ್ತು ನಿರುದ್ಯೋಗಿ ಯುವಕರಿಗೆ ತಮ್ಮದೇ ಆದ ಸ್ವಂತ ಉದ್ಯಮ ಮಾಡಲು ಅನುಕೂಲವಾಗುತ್ತದೆ.
ಅತಿ ಹೆಚ್ಚಿನ ಜನರು ರೈತರು ಕೃಷಿ
ಯಶವಂತ್, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದ ಕೆರೆಗಳಲ್ಲಿ ನೀರು ತುಂಬಿಸಿ ಮತ್ಸ್ಯ ಯೋಜನೆ ಕೃಷಿಗೆ ಹೆಚ್ಚು ಉತ್ತೇಜನ ದೊರೆತಿರುವುದು ಸ್ವಾಗತಾರ್ಹ ಎಂದರು.
ಯೋಜನೆ. ಈ ಯೋಜನೆಗಳಲ್ಲಿ ಕೂಲಿ ಕನಿಷ್ಠ ವೇತನ ಯೋಜನೆಯನ್ನು ನರೇಗಾ ಎಂಬುದು ಮಹಾತ್ಮ ಗಾಂಧಿ.